ಮಸೂದೆ ಅರಿಯದೇ ಕೇರಳ ವಿರೋಧಿ ಹೇಳಿಕೆಗಳು ಭಾಷಾ ಗಲಭೆಗೆ ಕಾರಣವಾಗಬಹುದು: ಕೆ.ಆರ್.ಜಯಾನಂದ. ಮಲಯಾಳಂ ಭಾಷಾ ಮಸೂದೆ ಹೆಸರಲ್ಲಿ ಕಾಸರಗೋಡಿನ kannada ಸಂರಕ್ಷಣೆಯ ಕಾಳಜಿಯ ನೆಪದಲ್ಲಿ ಮಸೂದೆಯಲ್ಲೇನಿದೆ ಎಂಬ ವಾಸ್ತವ ಅರಿಯದೆ ಕರ್ನಾಟಕದ ಸಿಎಂ ಸಹಿತ ನೀಡುತ್ತಿರುವ ಕೇರಳ ವಿರೋಧಿ ಧೋರಣೆಯ ಹೇಳಿಕೆಗಳು ಅನಗತ್ಯವಾದ ಭಾಷಾ ಸಂಘರ್ಷದ ಗಲಭೆ ಎಬ್ಬಿಸುವ ಹುನ್ನಾರದಂತೆ ಭಾಸವಾಗುತ್ತಿರುವುದು ಸಿಪಿಐಎಂ ಮಂಜೇಶ್ವರ ಏರಿಯಾ ಕಾರ್ಯದರ್ಶಿ ಕೆ.ಆರ್.ಜಯಾನಂದ ಆರೋಪಿಸಿದ್ದಾರೆ. ನೂತನ ಭಾಷಾ ಮಸೂದೆಯಲ್ಲಿ ಭಾಷಾ ಅಲ್ಪಸಂಖ್ಯಾತ ಕನ್ನಡಿಗರ ಮೂಲಭೂತ ಹಕ್ಕನ್ನು ಕೇರಳ ಸರ್ಕಾರ ಕಸಿಯುತ್ತಿಲ್ಲ, ಬದಲು ಸಂರಕ್ಷಿಸುತ್ತಿದೆ. ವಾಸ್ತವ ಏನೆಂದರಿಯದೆ, ಮಸೂದೆಯಲ್ಲೇನಿದೆ ಎಂದು ತಿಳಿಯದೆ ಕೇರಳ ವಿರೋಧಿ ಹೇಳಿಕೆಗಳೊಂದಿಗೆ ಕನ್ನಡಿಗರನ್ನು ಎತ್ತಿಕಟ್ಟುವ ಬೆಳವಣಿಗೆಯ ಹಿಂದೆ ಭಾಷಾ ಸಂಘರ್ಷದ ಷಡ್ಯಂತ್ರ ಅಡಗಿದಂತೆ ಭಾಸವಾಗಿದೆ ಎಂದವರು ಹೇಳಿದರು.
ಕಾಸರಗೋಡು ಜಿಲ್ಲೆಯಲ್ಲಿ kannada ಭಾಷಾ ಅಲ್ಪಸಂಖ್ಯಾತರ ಪರವಾಗಿ ಮಾತಾಡ್ತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೇರಳ ಸರ್ಕಾರ ಅಂಗೀಕರಿಸಿದಂಥ ಮಲಯಾಳ ಭಾಷಾ ನಿಯಮದ ಅಡಿಸ್ಥಾನದಲ್ಲಿ ಕಾಸರಗೋಡು ಜಿಲ್ಲೆಯಲ್ಲಿರುವಂಥ ಕನ್ನಡಿಗರನ್ನು ಕೇರಳ ಸರ್ಕಾರ ವಂಚಿಸುತ್ತದೆ, ಕನ್ನಡಿಗರಿಗೆ ಕನ್ನಡಿಗರ ಅವಕಾಶವನ್ನು ನಿಷೇಧ ಮಾಡುತ್ತದೆ ಎಂಬಂಥ ವಾದಗತಿಗಳನ್ನು ಈ ಗೌರವಾನ್ವಿತ ಮುಖ್ಯಮಂತ್ರಿಗಳು, ಕರ್ನಾಟಕ ಮುಖ್ಯಮಂತ್ರಿಗಳು ಮಂಡಿಸ್ತಾ ಇದ್ದಾರೆ. ಈಗ ನಾವು ಅದರ ಬಗ್ಗೆ ಪರಿಶೋಧನೆ ಮಾಡಬೇಕಾದಂಥ ಅವಶ್ಯಕತೆ ಇದೆ. ಕೇರಳ.
ಇದೇ ವೇಳೆ ಕರ್ನಾಟಕ ಸರ್ಕಾರ ಕೇರಳವನ್ನು ಟೀಕಿಸುವಾಗ ಕೇರಳದ ಕಾಂಗ್ರೆಸ್ ಪಕ್ಷ ಕೂಡ ಮೌನವಾಗಿರುವುದು ಸಂದೇಹಕ್ಕೆಡೆ ಮಾಡಿದೆ ಎಂದವರು ಉಲ್ಲೇಖಿಸಿದ್ದಾರೆ. ಕೇರಳದಲ್ಲಿನ ಸರ್ಕಾರಿ ಅನುದಾನಿತ ಶಾಲೆಗಳಲ್ಲಿ ಹತ್ತನೇ ತರಗತಿಯವರೆಗೆ ಮಲಯಾಳಂ ಕಡ್ಡಾಯ ಮೊದಲ ಭಾಷೆಯಾಗಿದೆ. ಸೆಕ್ಷನ್ ಆರು ಮೂರರಲ್ಲಿ ಮಾತೃಭಾಷೆ ಮಲಯಾಳಂ ಹೊರತಾದ ಯಾವುದೇ ಭಾಷೆಯಲ್ಲಿ ಕಲಿಯುತ್ತಿರುವ ವಿದ್ಯಾರ್ಥಿಗಳಿಗೆ ತಮ್ಮ ಭಾಷೆಯ ಜೊತೆಗೆ ಮಲಯಾಳಂ ಎರಡನೇ ಪಠ್ಯವಾಗಿ ಅಧ್ಯಯನ ಮಾಡುವ ಅವಕಾಶ ನೀಡಲಾಗಿದೆ. ಕೇರಳದಲ್ಲಿ ತಮಿಳು ಮತ್ತು kannada ಭಾಷೆ ಅಲ್ಪಸಂಖ್ಯಾತರು ಎಂಬ ಘೋಷಣೆ ಮಾಡಲಾದ ಪ್ರದೇಶದಲ್ಲಿರುವ ರಾಜ್ಯ ಸರ್ಕಾರದ ಕಾರ್ಯಾಲಯ ಇಲಾಖೆಯ ಮುಖ್ಯಸ್ಥರು ರಾಜ್ಯ ಸರ್ಕಾರದ ಎಲ್ಲ ಸ್ಥಳೀಯ ಕಚೇರಿಗಳೊಂದಿಗೆ ತಮ್ಮ ಪತ್ರ ವ್ಯವಹಾರವನ್ನು ತಮ್ಮ ತಮ್ಮ ಮಾತೃಭಾಷೆಯಲ್ಲಿ ನಡೆಸಬಹುದು, ಉತ್ತರ ಕೂಡ ಅವರವರ ಭಾಷೆಯಲ್ಲಿ ನೀಡಬೇಕು. ಕೇರಳದ ಮಾತೃಭಾಷೆಯಾಗಿರುವ ಮಲಯಾಳಂ ವಿದ್ಯಾರ್ಥಿಗಳು ರಾಷ್ಟ್ರೀಯ ಶಿಕ್ಷಣ ಪಠ್ಯಕ್ರಮದ ಅನುಸಾರವಾಗಿ ರಾಜ್ಯದ ಶಾಲೆಗಳಲ್ಲಿ ಲಭ್ಯವಿರುವ ತಮ್ಮ ಭಾಷೆಗಳಲ್ಲಿ ಅಧ್ಯಯನ ಮುಂದುವರಿಸಲು ಅವಕಾಶವಿದೆ. ಕೇರಳದಲ್ಲಿ ಅಧ್ಯಯನ ಮಾಡುವ ಮಾತೃಭಾಷೆ ಮಲಯಾಳಂ ಅಲ್ಲದವರಿಗೆ ಒಂಬತ್ತನೇ ಹತ್ತನೇ ತರಗತಿ ಹಾಗೂ ಹಿರಿಯ ಪ್ರಾಥಮಿಕ ಮಟ್ಟದ ಪರೀಕ್ಷೆಗಳಲ್ಲಿ ಮಲಯಾಳಂ ಪರೀಕ್ಷೆ ಬರೆಯುವ ಕಡ್ಡಾಯದಿಂದ ವಿನಾಯಿತಿ ಇದೆ.
ಸೆಕ್ಷನ್ ಒಂಬತ್ತರ ಪ್ರಕಾರ ಜಿಲ್ಲಾ ನ್ಯಾಯಾಲಯದ ಆದೇಶಗಳು ಮತ್ತು ತೀರ್ಪುಗಳು ಮಲಯಾಳಂನಲ್ಲಿ ಪ್ರಕಟಿಸಬೇಕು. ಆದರೆ ಭಾಷಾ ಅಲ್ಪಸಂಖ್ಯಾತರ ಪ್ರದೇಶದ ನ್ಯಾಯಾಲಯಗಳಲ್ಲಿ ಕನ್ನಡದಲ್ಲಿ ಅಥವಾ ಇಂಗ್ಲಿಷ್ನಲ್ಲಿ ತೀರ್ಪು ಪ್ರಕಟಿಸಬೇಕು. ಕನ್ನಡಿಗರು ಇರುವ ಪ್ರದೇಶದಲ್ಲಿ ಜಾಹೀರಾತು ಬೋರ್ಡುಗಳನ್ನು kannada, ಮಲಯಾಳಂನಲ್ಲಿ ಪ್ರದರ್ಶಿಸಬಹುದು. ಇದೆಲ್ಲವೂ ಕಾಸರಗೋಡಿನ ಕನ್ನಡಿಗರಿಗೆ ನೀಡುವಾಗ ಕರ್ನಾಟಕದ ಮುಖ್ಯಮಂತ್ರಿ ಹಾಗೂ ಕಾಂಗ್ರೆಸ್ ನೇತಾರರು ಕಾಸರಗೋಡಿನ ಕನ್ನಡಿಗರನ್ನು ವಂಚಿಸುವುದು ಸರಿಯಲ್ಲ. ಭಾರತದ ಸಂವಿಧಾನದ ಅಡಿಯಲ್ಲಿ ಸತ್ಯಪ್ರತಿಜ್ಞೆ ಮಾಡಿ ಅಧಿಕಾರಕ್ಕೆ ಏರಿದ ಹಿರಿಯ ರಾಜಕೀಯ ಮುಖಂಡರಾದ ಸಿದ್ದರಾಮಯ್ಯ ಮತ್ತು ರಾಜಕೀಯ ಬುದ್ಧಿವಂತರಾದ ಡಿಕೆ ಶಿವಕುಮಾರ್ ನೀಡುವ ಹೇಳಿಕೆಗಳು ಭಾಷೆಯ ಹೆಸರಲ್ಲಿ ಕೇರಳದಲ್ಲಿ ಗಲಭೆ ಎಬ್ಬಿಸುವ ಹುನ್ನಾರವಾಗಿದೆ. ಹಾಗಾದರೆ ಕರ್ನಾಟಕದ ಗಡಿ ಪ್ರದೇಶವಾದ ದಕ್ಷಿಣ ಕನ್ನಡದಲ್ಲಿರುವ ಮಲಯಾಳಂ ಮಾತೃಭಾಷೆಯವರಿಗೆ ಅಲ್ಲಿ ಮಲಯಾಳಂನಲ್ಲಿ ಕಲಿಯುವ ಅವಕಾಶ ನೀಡಲು ಕರ್ನಾಟಕ ತಯಾರಿದೆಯೇ ಎಂದು ಜಯಾನಂದ ಪ್ರಶ್ನಿಸಿದ್ದಾರೆ.
ಅಲ್ಪಸಂಖ್ಯಾತರಾಗಿರುವಂಥ ಪ್ರದೇಶಗಳಲ್ಲಿ ವಾಸ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ, ಕಲಿತಿರುವ ವಿದ್ಯಾರ್ಥಿಗಳಿಗೆ ಈ ನಿಯಮ ಪ್ರಕಾರ ಕೆಲವು ಸವಲತ್ತುಗಳನ್ನು ಪ್ರಖ್ಯಾಪನೆ ಮಾಡಿರುತ್ತದೆ. ಅದರಲ್ಲಿ ಆರರಲ್ಲಿ ಮೂರರಲ್ಲಿ ಹೇಳು ಹೇಳುವುದೇನೆಂದರೆ, ಮಲಯಾಳ ಭಾಷೆ ಅಲ್ಲದ ಬೇರೆ ಯಾವುದಾದ್ರೂ ಭಾಷೆ ಮಾತೃಭಾಷೆಯಾಗಿರುವಂಥ ವಿದ್ಯಾರ್ಥಿಗಳಿಗೆ ಅವರ ಮಾತೃಭಾಷೆಯಲ್ಲಿ ಕಲಿಯುವಂಥ ಅವಕಾಶವನ್ನು ಈ ಸರ್ಕಾರ ಈ ನಿಯಮ ಪ್ರಕಾರ ನೀಡಿರ್ತದೆ. kannada ಭಾಷೆ ಮಾತಾಡುವಂಥ, ನಮ್ಮ kannada ಭಾಷೆ ಅಂದರೆ ಇಲ್ಲಿ ನಾವು ಮಾತಾಡ್ತಿರುವುದು tulu, ಮಲಯಾಳ, ಉರ್ದು, ಕೊಂಕಣಿ, ಮರಾಠಿ ಈ ಭಾಷೆಗಳೆಲ್ಲ ಮಾತಾಡ್ತಿರುವವರು ಶಾಲೆಯಲ್ಲಿ ಹೋಗಿ ಕಲಿಯುವುದು kannada. ಟೂ ಪಾಯಿಂಟ್ ಎರಡು ಪಾಯಿಂಟ್ ಎರಡು ಒಂದು ಶತಮಾನ ಮಾತ್ರವೇ kannada ಮಾತೃಭಾಷೆ ಆಗಿರುವಂಥ ಮಂದಿ ಇಲ್ಲಿರುವುದು. ಆದರೂ ಸಹ ಇಲ್ಲಿರುವಂಥ ಕಾಸರಗೋಡು ಮಂಜೇಶ್ವರ ತಾಲೂಕಿನಲ್ಲಿ ವಾಸ ಮಾಡುತ್ತಿರುವಂಥ ಅತ್ಯಧಿಕ ಜನ ಶಾಲೆಯಲ್ಲಿ ಕಲಿತಿರುವಂಥ kannada ಭಾಷೆಯ ಮಕ್ಕಳಿಗೆ kannada ಭಾಷೆಯಲ್ಲಿ ಕಲಿಯುವುದಕ್ಕೂ ಹಾಗೂ ಪರೀಕ್ಷೆ ಬರೆಯುವುದಕ್ಕಂತ ಇರುವಂಥ ಅವಕಾಶವನ್ನು ಕೇರಳ ಸರ್ಕಾರ ಈ ನಿಯಮ ಪ್ರಕಾರ ಮಂಜೂರು ಮಾಡಿದೆ. ಕೃತ್ಯವಾಗಿ ಸರ್ಕಾರದ ನಿಯಮ ಪ್ರಕಾರ ಇರುವಂಥ ಎಲ್ಲ ಕಾರ್ಯಗಳಿದೆ. ಆದ್ದರಿಂದ ಹೇಳ್ತಾ ಇದ್ದೆ, ದೀರ್ಘಕಾಲ ಕರ್ನಾಟಕದ ವಿವಿಧ ಇಲಾಖೆಯಲ್ಲಿ ಸಚಿವರಾಗಿ ಮುಖ್ಯ ದೀರ್ಘಕಾಲ ಮುಖ್ಯಮಂತ್ರಿ ಆದಂಥ ಗೌರವಾನ್ವಿತ ಸಿದ್ದರಾಮಯ್ಯನವರು ಒಂದು ರಾಜ್ಯ ಸರ್ಕಾರದ ಇರುವಂಥ ಆರೋಪವನ್ನು ಉನ್ನಯಿಸುವಾಗ ಅದರ ಗೌರವವು ಅತಿ ಹೆಚ್ಚು ಇರುವಂಥ ಸಂದರ್ಭದಲ್ಲಿ ಈ ನಿಯಮಗಳನ್ನೆಲ್ಲ ಕಲಿತು ಅದರ ಏನಾದರೂ ತಪ್ಪುಗಳಿದ್ದರೆ ಅದನ್ನು ಹೇಳ್ಬಹುದೇ ಹೊರತು ಸುಳ್ಳು ಆರೋಪಗಳನ್ನು ಉನ್ನಯಿಸುವುದಕ್ಕೆ ಅಥವಾ ಹೇಳುವುದಕ್ಕೆ ಒಂದು ಮುಖ್ಯಮಂತ್ರಿಯಾದಂಥ ವ್ಯಕ್ತಿ ಯಾವಾಗಲೂ ಮಾಡಬಾರದಂಥ ಒಂದು ಕೆಲಸವನ್ನು ಮಾಡ್ತಿದೆ. ಕಾಸರಗೋಡು ಜಿಲ್ಲೆಯಲ್ಲಿರುವಂಥ ಭಾಷಾ ಅಲ್ಪಸಂಖ್ಯಾತರ ಮಧ್ಯ ಬೆಂಕಿ ಹಚ್ಚುವಂಥ ಅತ್ಯಂತ ನೀಚವಾದಂಥ ಕೆಲಸವನ್ನು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಮಾಡ್ತಿದೆ ಎಂಬುದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.